ಇಡ್ಲಿ ಕಲ್ಲಂಗಡಿ ಆಯ್ತು, ಈಗ ಬಾಟಲ್ ನೀರು ಬ್ಯಾನ್ ಆಗುತ್ತಾ? ಬಾಟಲ್ ನೀರು ಕುಡಿಯೋದಿಕ್ಕೆ ಎಷ್ಟು ಯೋಗ್ಯವಾಗಿದೆ? ಒಂದೊಂದೇ ವಸ್ತುವಿನಲ್ಲಿ ಏನೆಲ್ಲ ಹಾನಿಕಾರಕ ವಸ್ತುಗಳಿದೆ ಅನ್ನೋದು ನಾವು ನೋಡ್ತಾನೆ ಬರ್ತಾ ಇದ್ದೀವಿ. ತಿನ್ನೋ ಇಡ್ಲಿ, ಆ ಇಡ್ಲಿಯನ್ನ ಬೇಯಿಸೋದಿಕ್ಕೆ ಬಳಸುವಂತಹ ಪ್ಲಾಸ್ಟಿಕ್ ಆರೋಗ್ಯಕ್ಕೆ ಹಾನಿಕಾರಕ ಅನ್ನೋದು ಆರೋಗ್ಯ ಇಲಾಖೆ ಮಾಡಿದಂತಹ ಟೆಸ್ಟ್ನಲ್ಲಿ ಗೊತ್ತಾಗಿದೆ. ಇದಾದ ನಂತರ ಕಲ್ಲಂಗಡಿಗೆ ಚುಚ್ಚುಮದ್ದನ್ನ ಹಾಕ್ತಾರೆ ಕೆಂಪಾಗಿರ್ಲಿ ಅಂತ. ಸೊ ಅದನ್ನು ಕೂಡ ಬಳಸಬಾರ್ದು ಅನ್ನೋದಾಯ್ತು. ಈಗ ಬಾಟಲ್ ನೀರು, ದುಡ್ಡು ಕೊಟ್ಟು ಕುಡಿಯೋ ನೀರು ಡೇಂಜರ್. ಕುಡಿಯುವ ನೀರಿನಲ್ಲೂ ಕೂಡ ಹಾಗಾದ್ರೆ ವಿಷಕಾರಿ ಅಂಶ ಇದೆಯಾ ಅನ್ನೋ ಪ್ರಶ್ನೆ. ಈಗ ಲೋ ಕ್ವಾಲಿಟಿ ಬಾಟಲ್ ನಿಮ್ಮ ಜೀವಕ್ಕೆ ಕುತ್ತು ತರುತ್ತೆ. ಕುಡಿಯುವ ನೀರಿನ ಮೇಲೂ ಕೂಡ ಆರೋಗ್ಯ ಇಲಾಖೆ ಕಣ್ಣಿಟ್ಟಿದೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯಿಂದ ಪರೀಕ್ಷೆಗಳಾಗ್ತಾ ಇದೆ. ಒಂದೊಂದೇ ಪರೀಕ್ಷೆಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಇಂತಹ ವಿಷಕಾರಿ ಅಂಶಗಳು ಯಾವೆಲ್ಲ ಇದ್ದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ಬೇಸಿಗೆಗೂ ಮೊದಲೇ ನೀರಿನ ಪರೀಕ್ಷೆಗೆ ಇಳಿದಂತಹ ಆಹಾರ ಇಲಾಖೆ 288 ವಾಟರ್ ಬಾಟಲ್ ಮಾದರಿಯ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿದೆ. ಈ ಬಾಟಲ್ ವರದಿಗಾಗಿ ಆಹಾರ ಇಲಾಖೆ ಈಗ ಕಾಯ್ತಾ ಇದೆ. 288 ವಾಟರ್ ಬಾಟಲ್ ಮಾದರಿ ಸ್ಯಾಂಪಲ್ ಕಲೆಕ್ಟ್ ಆಗಿದೆ. ಟೆಸ್ಟ್ಗೂ ಕೂಡ ಅದನ್ನ ಕಳುಹಿಸಿದ್ದಾರೆ. ಅದರ ರಿಪೋರ್ಟ್ ಬರೋದು ಬಾಕಿ ಇದೆ. ಹಾಗಾದ್ರೆ ಈ ಬಾಟಲ್ ನೀರು ಕುಡಿಯೋದಿಕ್ಕೆ ಎಷ್ಟು ಯೋಗ್ಯವಾಗಿದೆ? ಅದರಲ್ಲೂ ಕೂಡ ಏನಾದರೂ ವಿಷಕಾರಿ ಅಂಶಗಳು ಪತ್ತೆಯಾಗುತ್ತಾ? ಆ ನಿಟ್ಟಿನಲ್ಲಿ ಆಹಾರ ಇಲಾಖೆ ಪರೀಕ್ಷೆಗಳನ್ನ ಮಾಡ್ತಾ ಇದೆ.
I'm waiting for the report. Once the report comes, we haven't yet got any report. Once the report comes, see now water is a very sensitive now is very sensitive, and we will be looking at it for the quality, and definitely because people pay for the water. So when you're paying for the water, you should get good quality water, basically. If it is some nalli water, free water, obviously there could be some adulteration there, or there could be some, like how you know there's an issue about what's happening in the Ganga River in the Mahakumbh, where Central Drug Authority, Central Pollution Board has said there is a lot of fecal matter in it. But that is another issue. There is a controversy. That is different. People are going voluntarily. Nobody is forcing them to go there. Here you are.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.